ಜೈ ಮಾದಿಗ, ಜೈ ಜೈ ಮಾದಿಗ. ಮಾದಿಗರ ಐಕ್ಯತೆಗೆ, ಮಾದಿಗರ ಐಕ್ಯತೆಗೆ, ಮಾದಿಗರ ಐಕ್ಯತೆಗೆ, ಮಾದಿಗರ ಒಗ್ಗಟ್ಟಿಗೆ, ಮಾದಿಗರ ಹೋರಾಟಕ್ಕೆ, ಮಾದಿಗರ ಹೋರಾಟಕ್ಕೆ, ಮಾದಿಗರ ಹೋರಾಟಕ್ಕೆ. ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ.
ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಚಿಂತಾಮಣಿ ನಗರದ ಪ್ರವಾಸಿಗರ ಮಂದಿರದಲ್ಲಿ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ವತಿಯಿಂದ ಒಳ ಮೀಸಲಾತಿ ವಿಳಂಬ ಧೋರಣೆಯನ್ನು ಖಂಡಿಸಿ ಹಾಗೂ ಎಚ್.ಎನ್. ನಾಗಮೋಹನ್ ದಾಸ್ ವರದಿಯನ್ನು ವಿರೋಧ ಮಾಡುತ್ತಿರುವವರ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡುತ್ತಾ ಮಾನ್ಯ ಸಚಿವರಿಗೆ ಮನವಿ ಪತ್ರ ನೀಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಮಾದಿಗ ದಂಡೋರ ರಾಜ್ಯ ಉಸ್ತುವಾರಿ ದೇವರಾಜ್ ಹಾಗೂ ದಲಿತ ಮುಖಂಡರು ಹಾಗೂ ಜಿಲ್ಲಾ ಉಪಾಧ್ಯಕ್ಷರು ತುಮ್ನಳ್ಳಿ ನರಸಿಂಹಪ್ಪ, ಇನ್ನೂ ಅನೇಕ ದಲಿತ ಸಮುದಾಯದವರು ಹಾಜರಿದ್ದರು. ವರದಿ ನವೀನ್ ಗರುಡ.
ಮಾದಿಗರ ಐಕ್ಯತೆಗೆ, ಮಾದಿಗರ ಐಕ್ಯತೆಗೆ, ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ.
ಆತ್ಮೀಯ ಬಂಧುಗಳೇ, ಆತ್ಮೀಯ ಬಂಧುಗಳೇ,
ಈ ಕಡೆ ಬಂದ್ಬಿಡ್ರಣ ಹೋಗ್ಲಿ.
ಆತ್ಮೀಯ ಬಂಧುಗಳೇ, ಒಂದು ನಿಮಿಷ ದಯವಿಟ್ಟು ಎಲ್ಲ ಸಾವಧಾನವಾಗಿರ್ಬೇಕು. ಯಾಕಂದ್ರೆ ಇವತ್ತು ಎಲ್ಲರ ನೋವನ್ನು ನಾವು ಇವತ್ತು ಉಂಡಿದ್ದೇವೆ. ಆದ ಕಾರಣ ನಾವು ಸಮಾಧಾನದಿಂದ, ಶಾಂತಿಯುತದಿಂದ ನಾವು ಇವತ್ತು ಕಾರ್ಯಕ್ರಮವನ್ನು ಮಾಡೋಣ. ಈಗ ಏನು ನಾವು ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನ ನಾವು ಇಲ್ಲಿ ಕಾಲ್ ಮಾಡೋಣ. ಆಮೇಲೆ ಒಂದು ಕಲಾವಿದರು ಯಾರಾದ್ರೂ ಒಂದು ಹಾಡು ಹೇಳೋ ಮುಖಾಂತರ ಹಾಡು ಹೇಳ್ಬಿಟ್ಟು ನಂತರ ನಾವು ಏನು ಡಿಸಿಷನ್ ಮಾಡೋಣ, ಅದು ಮಾಡೋಣ ಅಂತ ಹೇಳ್ತಾ ಹೇಳಿ. ಹಾಡು ಹೇಳ್ತಾ.
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟುತ್ತೇವೆ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ ನಾವು, ಕನಸು ಕಟ್ಟುತ್ತೇವ ನಾವು, ಕನಸು ಕಟ್ಟುತ್ತೇವ. ಕಟ್ಟುತ್ತೇವೆ ನಾವು, ಕಟ್ಟುತ್ತೇವೆ ನಾವು, ಕಟ್ಟೆ ಕಟ್ಟುತ್ತೇವೆ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ, ಕನಸು ಕಟ್ಟುತ್ತೇವ. ಗೋಲಿಲ್ಲದ ಗುಂಡಿಲ್ಲದ ನಾಡು ಕಟ್ಟುತ್ತೇವ. ನಾಡು ಕಟ್ಟುತ್ತೇವ. ನೂರು ಮನಸ್ಸಿನ ಕೋಟಿ ಕನಸಿನ ಹಾಡು ಬರೆಯುತ್ತೇವ. ಹಾಡು ಬರೆಯುತ್ತೇವ, ಹಾಡು ಬರೆಯುತ್ತೇವ. ಕಟ್ಟುತ್ತೇವೆ ನಾವು, ಕಟ್ಟುತ್ತೇವೆ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ನನ್ನ ದೇವ, ನಾವು ಕನಸು ಕಟ್ಟುತ್ತೇವ.
ಜೈ ಮಾದಿಗ! ಜೈ ಜೈ ಮಾದಿಗ! ಜೈ ಜೈ ಮಾದಿಗ! ಜೈ ಮಾದಿಗ! ಜೈ ಮಾದಿಗ! ಜೈ ಜೈ ಮಾದಿಗ! ಮಾದಿಗರ ಐಕ್ಯತೆಗೆ! ಮಾದಿಗರ ಐಕ್ಯತೆಗೆ! ಜೈ ಮಾದಿಗ! ಜೈ ಜೈ ಮಾದಿಗ! ತೆರೆದು ನೋಡು ಓ ಮಾದಿಗ ಬಂಧು ಇತಿಹಾಸವ. ಇತಿಹಾಸವ. ಆಳಲು ಹಣೆಯಾಗುತ್ತಿದೆ ಮಾದಿಗ ಸಮಾಜ ಈ ಮಾದಿಗ ಸಮಾಜ ಈ ಮರಳಿ ಆಳಲು ಹಣೆಯಾಗುತ್ತಿದೆ ಮಾದಿಗ ಸಮಾಜ ಈ ದೇಶವ. ನೋಡು ಓ ಮಾದಿಗ ಬಂಧು ಇತಿಹಾಸವ. ಆಳಲು ಹಣೆಯಾಗುತ್ತಿದೆ ಮಾದಿಗ ಸಮಾಜ ಈ ದೇಶವ.